ಎಷ್ಟು ಖುಷಿ ಅನ್ಸುತ್ತೆ ಸರ್, ಇಷ್ಟು ಜನ ಇವತ್ತು ನೀವು ಆಕ್ಟಿಂಗ್ ಕಲಿಸ್ದವ್ರು ಇವತ್ತು ಎಲ್ಲೆಲ್ಲೋ ಇದ್ದಾರೆ, ಸಿನಿಮಾ ಮಾಡ್ತಾ ಇದ್ದಾರೆ, ಇವತ್ತು ಏನೇನೋ ಮಾಡ್ತಾ ಇದ್ದಾರೆ, ಎಷ್ಟು ತೃಪ್ತಿ ಇದೆ.
ಎಷ್ಟು ಖುಷಿ ಆಗತ್ತಂತಂದ್ರೆ, ಆ ಸಂದರ್ಭದಲ್ಲಿ ನೀವು ಅವ್ರನ್ನೆಲ್ಲ ನೋಡ್ಬಿಟ್ರೆ ಅವ್ರಿಗೆ ಏನು ಆಕ್ಟಿಂಗೇ ಬರಲ್ಲ ಅಂತ ಅನ್ಸ್ಬಿಟ್ಟಿತ್ತು. ಅಂದ್ರೆ ಅವ್ರು ತುಂಬಾ ಜನರಿಗೆ ಬೈದಿದ್ದಿದೆ, ನಾನೇ ಎಷ್ಟೋ ಜನರಿಗೆ ಹೊಡೆದಿದ್ದೀನಿ. ಹಂಗ ಮಾಡ್ತಾ ಮಾಡ್ತಾ ಆ ಅಭಿನಯನ ಕಲಿಸ್ತಾ ಹೋದಂತ ಪ್ರೋಸೆಸ್ ಅದು. ಈಗ ತುಂಬಾ ಚೆನ್ನಾಗಿ ಎಲ್ಲರೂ ಆಕ್ಟ್ ಮಾಡ್ತಾರೆ. ಆಮೇಲೆ ತುಂಬಾ ದೊಡ್ಡ ವೇದಿಕೆಗಳಿದಾವೆ. ಈಗ ನೀವು ಆಚೆ ಬಂದ ತಕ್ಷಣ ಸೀರಿಯಲ್ಲು, ಸಿನಿಮಾ, ರಿಯಾಲಿಟಿ ಶೋಗಳು ಬೇರೆ ಬೇರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅಷ್ಟು ಚಾನಲ್ಗಳು ಓಪನ್ ಆಗಿದಾವೆ. ಹಾಗಾಗಿ ಬೇರೆ ಬೇರೆ ಎಲ್ಲ ಕಡೆ ಕೆಲಸ ಮಾಡ್ತಾರೆ. ಆಮೇಲೆ ಇಲ್ಲಿಗೂ ನನ್ನ ಹತ್ರನೂ ಬರ್ತಾರೆ. ಇವತ್ತಿಗೂ ಕೆಲವರು ಬಂದ್ಕೊಂಡು ಎರಡೂ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಇವನ್ ಶಿವರಾಜ್ ಕೇರ್ಪೇಟೆ ಅಂತೂ ಎರಡೂ ಪಾದ ಮುಟ್ಕೊಂಡು ಬಹಳ ಆತ್ಮೀಯ ನಮಸ್ಕಾರ ಮಾಡ್ತಾನೆ. ಹಂಗಾಗಿ ಕೆಲವೊಬ್ರು ತುಂಬಾ ಎತ್ತರಕ್ಕೆ ಬೆಳೆಯೋದಕ್ಕೂ ಸಾಧ್ಯ ಆಯ್ತು. ನನಗೆ ತುಂಬಾ ಖುಷಿ ಆಗೋದು ಅವ್ರು ಬಂದ ತಕ್ಷಣ ಆತ್ಮೀಯವಾಗಿ ಒಪ್ಕೋತೀನಿ. ಯಾಕಂದ್ರೆ ಇನ್ನೇನಾದ್ರೂ ನಾನು ಅವ್ರದ್ದು ಏನಾದ್ರೂ ಸೀನ್ಗಳು ನೋಡಿದ್ರೆ ಒಂದ್ ಸ್ವಲ್ಪ ಚೇಂಜಸ್ ಮಾಡ್ಕ, ಈ ತರ ಮಾಡ್ಕ, ಇವತ್ತಿಗೂ ನಾನು ಅದನ್ನ ಆತ್ಮೀಯವಾಗಿ ಹೇಳ್ತಾ ಹೋಗ್ತೀನಿ.
ಇನ್ನು ಡ್ರಾಮಾ ಜೂನಿಯರ್ಸ್ ಬರುತ್ತೆ, ಅದು ಅಷ್ಟೇ ಫಸ್ಟ್ ಸೀಸನ್ ಮಕ್ಳು ಬಂದು ಏನ್ ಮಾಡ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ಎಷ್ಟು ಹೇಗ್ ಅನ್ನಿಸ್ತು ಡ್ರಾಮಾ ಜೂನಿಯರ್ಸ್ ಮೆಂಟ್ರಿಂಗ್ ಮಾಡ್ಬೇಕಾದ್ರೆ?
ಈಗ ನಾವು ಅಲ್ಲಿ ಏನಾಗುತ್ತೆ, ಈ ಆಡಿಷನ್ ಅಲ್ಲಿ ಕೆಲವೊಂದ್ಸಲ ನಾವಿರೋದಿಲ್ಲ, ಬೇರೆ ಇನ್ ಯಾರು ಆಡಿಷನ್ ತಗೊಂಡಿರ್ತೀವಿ. ಯಾಕಂದ್ರೆ ನಾವು ಮಕ್ಕಳ ಜೊತೆಗೆ ಒಂದಿಷ್ಟು, ನಾನು ಕಳೆದ ಸುಮಾರಷ್ಟು ವರ್ಷಗಳಿಂದ ಮಕ್ಕಳ ರಂಗಭೂಮಿಯಲ್ಲಿ ಕೆಲಸ ಮಾಡಿರೋದ್ರಿಂದ ಮಕ್ಕಳು ಯಾವ ತರ ಆಕ್ಟ್ ಮಾಡ್ತಾರೆ, ಅವ್ರ ಮನಸ್ಥಿತಿಗಳು ಏನು ಅಂತ ಒಂದು ಸ್ವಲ್ಪ ಅರ್ಥ ಆಗಿದೆ ನಮ್ಗೆ. ನಾವು ಆಡಿಷನ್ ಕೂತ್ಕೊಂಡ್ರೆ ಆ ಮಕ್ಕಳಲ್ಲಿ ಏನೇನು ಕ್ರಿಯೇಟಿವ್ ಆಗಿದೆಯೋ, ಆ ಕ್ಷಣಕ್ಕೆ ಅವ್ರು ಹೇಗೆ ಒಂದು ಕ್ಯಾರೆಕ್ಟರ್ ಹೇಗೆ ರೆಸ್ಪಾಂಡ್ ಮಾಡ್ತೀವೋ, ಅಥವಾ ಅವ್ರು ಎಷ್ಟು ಚೂಟಿಯಾಗಿ ಮಾತಾಡ್ತೀವೋ, ಈ ಎಲ್ಲ ಆಧಾರಗಳ ಮೇಲೆ ಒಬ್ಬ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾರೆ. ಆವಾಗ್ಲೂ ಕೂಡ ಒಂದಿಷ್ಟು ದಿನ ನಾವು ಮಕ್ಳಿಗೆ ಟ್ರೈನ್ ಮಾಡಿ ಮೆಗಾ ಆಡಿಷನ್ ತನಕ ಬರ್ತೀವಿ. ಮೆಗಾ ಆಡಿಷನ್ಗೂ ಕೂಡ ಹೆಂಗೋ ಆಗೋಗ್ಬಿಡ್ತದೆ. ಕೊನೆಗೆ ಅವ್ರ ಜೊತೆಗೆ ಒಂದು 5-6 ತಿಂಗಳ ಜರ್ನಿ ಮಾಡೋದಿದೆಯಲ್ಲ, ತುಂಬಾ ಕಷ್ಟ ಮಾಡ.
ಹೆಂಗ್ ಸಂಭಾಳಿಸ್ತಿದ್ರಿ ಆ ಮಕ್ಳನ್ನೆಲ್ಲ ವೇದಿಕೆ ಮೇಲೆ ಹಿಡ್ದು ನಿಲ್ಲಿಸ್ಬೇಕಲ್ಲ ಅಷ್ಟು ಸ್ಟೇಜ್ ಅಲ್ಲಿ, ಹೆಂಗ್ ನಾ ಸಂಭಾಳಿಸ್?
ಈಗ ಹೆಂಗಂದ್ರೆ, ಈಗ ನಾನು ಇಲ್ಲಿ ಬ್ಲಾಕಿಂಗ್ ಮಾಡ್ತಾ ಇರ್ತೀನಿ, ಇಬ್ಬರಿಗೆ ಏನೋ ಹೇಳ್ಕೊಡ್ತಾ ಇರ್ತೀನಿ, ಅಥವಾ ಇಲ್ಲೆಲ್ಲ ನನ್ನ ಹಿಂದೆ ಕೂತ್ಕೋಬೇಕು, ಅವ್ರು ನೋಡ್ಬೇಕು, ಅವನಲ್ಲಿ ಇರಲ್ಲ, ಇನ್ನೊಬ್ರು ಅವನು ಇಲ್ಲಿ ಇರಲ್ಲ, ಅಥವಾ ಅವ್ರೇನೋ ಕಿತ್ತಾಡ್ತಿರ್ತಾರೆ, ಅವ್ನ್ ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತಿರ್ತಾನೆ. ಇದ್ರ ಮಧ್ಯೆನೂ ಕೂಡ ನಾನು ಸ್ಕಿಟ್ ಮಾಡ್ತಾ ಇರ್ಬೇಕು. ನನಗ್ ತುಂಬಾ ಕೋಪ ಬಂದಿರ್ತದೆ, ಆದ್ರೆ ಹೊಡೆಯಂಗಿಲ್ಲ, ಬೈಯಂಗಿಲ್ಲ, ಮಕ್ಕಳಲ್ಲ ಪಾಪ, ಏ ಹಿಂಗ ಹೊಡೆದ್ರೆ ಏನ್ ಗೊತ್ತಾಗತ್ತೆ. ಅದಕ್ಕೆ ನಾವೇ ಎಷ್ಟೇ ಕಷ್ಟ ಆದ್ರೂ ಕೂಡ ನಾವು 10 ಸಲ ಅಲ್ಲ 50 ಸಲ ಹೇಳ್ಕೊಡ್ತೀನಿ. ಯಾಕಂದ್ರೆ ಅವರಿಂದ ನಮಗೆ ಕೆಲಸಗಳಾಗಿರ್ತದೆ ಅಲ್ವಾ. ಅವ್ರು ಬರೋದಕ್ಕಾಗಿ ನಾವು ಕೆಲಸ ಮಾಡ್ತಿದೀವಿ, ನಾವು ಊಟ ಮಾಡ್ತಿದ್ದೀವಿ. ಅವ್ರನ್ನ ಬೈದು ಹೊಡೆಯೋದ್ರಲ್ಲಿ ಅರ್ಥ ಇಲ್ಲ. ಆದ್ರೂ ಕೆಲವೊಂದ್ಸಲ ನಮ್ಮ ತಾಳ್ಮೆ ಮೀರಿ ಹೋಗ್ಬಿಡ್ತದೆ, ಎಲ್ಲೋ ಒಂದ್ ಎರಡು ಪೆಟ್ಟು ಹೊಡೆದಿರ್ತೀವಿ, ಅದು ಅನಿವಾರ್ಯ. ಆಮೇಲೆ ಅದನ್ನ ಸಮಾಧಾನ ಮಾಡಿ ಏನೋ ಮಾಡ್ಕೊಂಡಿರ್ತೀವಿ. ಹಂಗ ಕಲಿಸ್ತಾ ಹೋಗ್ಬೇಕು. ಮಕ್ಕಳಿಗೆ ಕಲಿಸೋದಿದೆಯಲ್ಲ ಮೇಡಮ್, ಆಮೇಲೆ ಮಕ್ಕಳಿಗೆ ಗೊತ್ತಿರ್ತದೆ ಅವ್ರಿಗೆ, ನಾವು ಅದನ್ನ ಸ್ವಲ್ಪ ಟ್ಯೂನ್ ಮಾಡ್ಬೇಕು ಅಷ್ಟೇ. ಆಮೇಲೆ ಕೆಲವೊಬ್ರು ಮರಿತಾರೆ ಪಾಪ, ಅದು ಏನೂ ಮಾಡಕ್ ಬರಲ್ಲ ಕೆಲವು.
ಹೌದು, 5 ಇಯರ್ಸ್ ಲೇವತಿ ಅವರೆಲ್ಲ ಬಂದಾಗಂತೂ ತುಂಬಾ ಫನಿ ಆಗಿರ್ಸುತ್ತೆ.
ಹಾ, ಹೌದು ಹೌದು, ತುಂಬಾ ಫನಿ ಆಗಿರ್ತದೆ.
ಇವನ್ ಇವಾಗ ಮಹಿತಾ ಸೀರಿಯಲ್ ಮಾಡ್ತಾ ಇದ್ದಾರೆ.
ಹೌದು,
ಅದು ಫಸ್ಟ್ ಸೀಸನ್ ಅಲ್ಲಿ ಬಂದವ್ರು ಇವತ್ತಿಗೂ ಅವರು ಫೀಲ್ಡ್ ಅಲ್ಲಿ ಇದ್ದಾರೆ. ಎಷ್ಟು ಖುಷಿ ಅನ್ಸುತ್ತೆ ಅವ್ರನ್ನೆಲ್ಲ ಸೀರಿಯಲ್ ಅಲ್ಲಿ ನೋಡಿದಾಗ.
ರಾಷ್ಟ್ರ ಪ್ರಶಸ್ತಿ ಎಲ್ಲ ತಗೊಂಡಿದ್ದಾರೆ ಮೇಡಮ್.
ಹೌದು, ಮಹಿತಾ ಇವನ್ ಅವ್ರು ಹೆಂಗೆ ಅಂದ್ರೆ 10th ಅಲ್ಲಿ ಡಿಸ್ಟಿಂಕ್ಷನ್ ಅಂದ್ರೆ ಸ್ಟೇಟ್ ಆದ್ರೂ ಕೂಡ ಹಾ ಹೌದು.
ಹೌದು, ಆ ಲೇವತಿ ಯಾವ್ದು ರಾಷ್ಟ್ರ ಪ್ರಶಸ್ತಿ ಅದೆಲ್ಲ ತಗೊಂಡಿದ್ದಾರೆ.
ಎಷ್ಟ್ ಖುಷಿ ಅನ್ಸುತ್ತೆ ಅವರೆಲ್ಲ ನಿಮ್ ಗರಡಿಲ್ ಬೆಳೆದ್ ಮಕ್ಳುಗಳು.
ಅವ್ರು ಬರ್ತಾ ಪಾಪ ಏನು ಗೊತ್ತಿರದೆ, ಅವ್ರಿಗೆ ಅಭಿನಯ ಅನ್ನೋದೇನೆ ಗೊತ್ತಿಲ್ಲ, ಅವ್ರು ಮಾಡದೆ ಅಭಿನಯ ಅಥವಾ ಅವ್ರ ಅಪ್ಪ ಅಮ್ಮ ಕಲಿಸದೆ ಅಭಿನಯ ಅಂತ ಅಂದ್ಕೊಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಬಂದಾಗ ಬಹಳ ದೊಡ್ಡ ಸಾಗರ ಅದು. ಸ್ಕಿಟ್ಗಳನ್ನ ಮಾಡ್ಬೇಕು, ಒಬ್ಬೊಬ್ರು ಒಂದೊಂದು ಸ್ಕಿಟ್ ಅಲ್ಲ, 4-5 ಸ್ಕಿಟ್ಗಳಲ್ಲಿ ಆಕ್ಟ್ ಮಾಡ್ಬೇಕು.
ಆ ಡೈಲಾಗ್.
ಅವ್ನು ಅಲ್ಲೋಗಿ ಅಲ್ಲಿ ಹೇಳ್ಬೇಕು, ಅಲ್ಲೊಂದು ಇನ್ನೊಂದು ಸ್ಕಿಟ್ ಅಲ್ಲಿ ಮಾಡ್ಬೇಕು, ಆ ಮೆಂಟರ್ ಹತ್ರ ಕೆಲಸ ಮಾಡ್ಬೇಕು, ಇನ್ನೊಬ್ಬರ ಹತ್ರ ಕೆಲಸ ಮಾಡ್ಬೇಕು. ಹಂಗಾಗಿ ಅವ್ರ ಜೊತೆಗೆ ಕೆಲಸ ಮಾಡೋದು ಒಂಥರ ನಮಗೊಂಥರ ಫ್ರೆಶ್ ಅಂತ ಅನ್ಸುತ್ತೆ. ನಾನು ಆ ಸಂದರ್ಭದಲ್ಲಿ ಕೆಲವು ಈ dramajuniour ಸೀಸನ್ ಅಲ್ಲಿ ಮಾಡ್ತಾ ಇರ್ಬೇಕಾದ್ರೆ ನಂದು ಪ್ರತಿ ಸಲ ಪ್ರತಿ ಸೀಸನ್ಗೆ ನನ್ನ ಗೆಟಪ್ ಚೇಂಜ್ ಆಗುತ್ತೆ. ಈಗ ಇಷ್ಟು ಕೂದಲಿದೆ, ಮೊದ್ಲೆಲ್ಲ ಇಷ್ಟಿಷ್ಟು ಕೂದಲು, ಗಡ್ಡ ಇಷ್ಟಿಷ್ಟು ಎಲ್ಲ ಇರೋದು.
ಹೌದು, ತುಂಬಾ ಈ ಬರ್ತಾ ಇತ್ತು.
ಹಿಂಗ್ ಸುಮ್ಮನೆ ಕುತ್ಕೊಂಡ್ರೆ ಕೆಲವು ಸಲ ಈ ಊಟ ಆದ್ಮೇಲೆ ಮಧ್ಯಾಹ್ನ rehearsal ಇರ್ತದಲ್ಲ, ಅಲ್ಲೇ ನಿದ್ರೆ ಬಂದು ಹೋಗೋದು ನನಗೆ. ಆವಾಗ ಈ ಹುಡುಗರೆಲ್ಲರೂ ಬಂದು, ನಾನು ಆವಾಗ ಇಷ್ಟು ಕೂದಲು ಬಿಟ್ಟಿದೆ, ಆವಾಗ ಆ ಕೂದ್ಲಿಗೆಲ್ಲ ಜಡೆ ಹಾಕೋದು, ಈ ಗಡ್ಡಕ್ಕೆ ಇಲ್ಲಿ ಸಣ್ಣ ಸಣ್ಣದ ಜಡೆ ಹಾಕಿ ಮಣಿ ಹಾಕೋದು, ಲಿಪ್ಸ್ಟಿಕ್ ಹಾಕೋದು, ಬೊಟ್ಟು ಹಾಕೋದು, ಹಿಂಗೆಲ್ಲ ಮಾಡ್ತಿರೋರು. ನಾನು ಎಷ್ಟೋ ಹೊತ್ತು ಎಚ್ಚರ ಆದ್ಮೇಲೆ ನೋಡ್ತೀನಿ, ಸಾರ್ ನೋಡಿ ಅಂತ ಹಿಂಗೆ ಕನ್ನಡಿ ಇಡೋರು, ವಿಚ್ ರೂಪನೇ ಚೇಂಜ್ ಮಾಡಿರೋರು, ಹಂಗೆಲ್ಲ ಮಾಡೋರು ಅಂತ ಅಷ್ಟು ಕುಚೇಷ್ಟೆಗಳು ಮಕ್ಕಳಲ್ವಾ. ಹಂಗಾಗಿ ಬಹುಶಃ ಬಿಟ್ಟೋದ್ಮೇಲೂ ಕೂಡ ಇವತ್ತಿಗೂ ಫೋನ್ ಮಾಡ್ತಾರೆ, ಆ ಆತ್ಮೀಯತೆ ಹಂಗೆ ಉಳಿಸ್ಕೊಂಡಿರ್ತಾರೆ.
ಸರ್, ಇವಾಗ ಈಗ ಶೂಟ್ ಆಗುತ್ತೆ ಅಂದ್ರೆ ನಮ್ಗೆ ಟೆಲಿಕಾಸ್ಟ್ ಆಗುವಾಗ ಒಂದೆರಡು ಮೂರು ಶೂಟ್ ಆಗಿರುತ್ತೆ. ಸ್ಟೇಜ್ ಮೇಲೆ ಮಕ್ಳು ಓಡೋಗಿದ್ದು ಮಾಡುವಾಗ ಆಗಲ್ಲ ಅಂತ ಯಾವತ್ತಾರು ರೆಕಾರ್ಡ್ ಮಾಡುವಾಗ ಎದ್ದೋಗಿದ್ದು ಏನಾದ್ರು ನಡೆದಿದ್ಯಾ?
rehearsal ಕೆಲವು ಸಲ ಏನಾಗ್ತದೆ ಅಂದ್ರೆ, ನಾವು ಚೆನ್ನಾಗಿ ಬೈದ್ ಬಿಡ್ತೀವಿ. rehearsal ಮಾಡ್ತಾ ಇರ್ಬೇಕಾದ್ರೆ ಬೈದಾಕ್ ಬಿಡ್ತೀವ, ಎಲ್ಲ ಹೋಗಿ ಬರಲ್ಲ ಅಂತ ಕೆಲವು ಸಲ ನಾನು ತುಂಬಾ ಹೊಡೆದು ಇದ್ದೀನಿ, ಎಲ್ಲ ಹೋಗಿ ಹೊತ್ಕೊಬಿಡೋರು ಕಾಣಿಸ್ದಂಗೆ. ಒಬ್ಬ ಕುಳ್ಳ ಸಿಂಗಮ್ ಅಂತಿದ್ದ, ಅವನು ನೀವು ನೋಡಿರ್ತೀರಿ.
ಹೌದು, ಇಷ್ಟು ಕುಳ್ಳ.
ಹಾ, ಅವನಿಗೆ ಒಂದ್ಸಲ ಅವನ್ ಪಾಪ ಚಿಕ್ಕ ಚಿಕ್ಕ ಕಾಲು, ಇಷ್ಟೇ ಚಿಕ್ಕ ಚಿಕ್ಕ ಕೈಯು, ಅವನಿಗೆ ಫಸ್ಟ್ ಟ್ರೈನ್ ಮಾಡಿದವ್ ನಾನೇ ಫಸ್ಟ್ ಮೆಗಾ ಆಡಿಷನ್ ಅಲ್ಲಿ.
ಹಾ ಹೌದು.
ಆಮೇಲೆ ಅವನು ಪಲ್ಟಿ ಗಿಲ್ಟಿ ಹೊಡೆಯೋದು ಕೆಲವು ಸಲ ತಡ್ಕೊಳಕ, ಯಾಕಂದ್ರೆ ಚೆನ್ನಾಗಿ ಕೆಲವು ಸಲ ಚೆನ್ನಾಗಿ ಮಾಡಿರಲ್ಲ, ಕೆಲವು ಸಲ ಚೆನ್ನಾಗಿ ಅದ್ಭುತ ಮಾಡವ ಅವ. ಆವಾಗೆಲ್ಲ ಹೊಡೆದಾಗ ಎಲ್ಲರೂ ಹೋಗಿ ಕೆಲವು ಸಲ ಹೋಗಿ ಒಂದ್ಸಲ ಏನಾಗುತ್ತೆ ಅಂದ್ರೆ, ಈ ಸೋಫಾ ಸೆಟ್ ಇದೆಯಲ್ಲ, ಸೋಫಾ ಸೆಟ್ ಒಳಗೆ ಹೋಗ್ಕೊಬಿಟ್ಟಿದ್ದಾನೆ. ಅವ್ನು ಎಲ್ಲಿ ಹೊಕ್ಕೊಂಡಿರ್ತಾನೆ ಅಂತಾನೆ ಗೊತ್ತಾಗಿರೋದಿಲ್ಲ, ಅಷ್ಟು ಸಣ್ಣ ದೇಹ ಒಂದು.
ಹೌದು ಹೌದು.
ಆಮೇಲೆ ಹುಡ್ಕೊಂಡು ನೋಡ್ರೆ ಅಲ್ಲಿ ಹೋಗಿ ನಿದ್ರೆ ಮಾಡ್ತಾವನೆ ಅವನು. ಹಿಂಗೆ ಎಷ್ಟೋ ಕೇಸ್ಗಳು ಹಂಗೆ ಅಲ್ಲಲ್ಲಿ ಹೋಗಿ ಬಿದ್ಕೊಂಡಿರ್ತವೆ. ಯಾಕಂದ್ರೆ ದಿನ ಪಾಪ ಬೆಳಿಗ್ಗೆಯಿಂದ ಸಂಜೆ ತನಕ ಒಬ್ಬ ಮೆಂಟ್ರು 2 ಅವರ್ ಕೆಲಸ ಮಾಡ್ತಾನೆ, ಮತ್ತೊಬ್ಬ 2 ಅವರ್ ಕೆಲಸ ಮಾಡ್ತಾನೆ, ಹಂಗೆ ಅಲ್ಲಿ ಶಿಫ್ಟ್ ಆಗ್ತಾ ಇರ್ತದಲ್ಲ.
ಇವ್ರಿಗೆ
ಇವ್ರು ಬಿದ್ದು ಎಲ್ಲ ಮಲ್ಕೊಂಡಿದ್ರು ಅಲ್ಲೆಲ್ಲ ನಿದ್ರೆ ಮಾಡ್ತಿರ್ತಾರೆ. ಇವ್ರನ್ನ ಹುಡ್ಕೋಕೆ ನಾವು ಟಾರ್ಚ್ ತಕ ಹುಡುಕ್ಬೇಕು, ಯಾಕಂದ್ರೆ ಹಿಂದ್ಗಡೆ ಎಲ್ಲ ಕತ್ಲವು.
ಅಂಥ ಪರಿಸ್ಥಿತಿಗಳೆಲ್ಲ ಇದಾವೆ. ಆಮೇಲೆ ಕರ್ಕೊಂಡ್ಬಂದು ಮುಖ ತೊಳಸ್ಕೊಂಡು ಮತ್ತೆ rehearsal ಸ್ಟಾರ್ಟ್ ಮಾಡೋದು.
ಸರ್, ನೀವು ಜೀ ಕನ್ನಡಕ್ಕೆ ಮೆಂಟರ್ ಆಗಿ ನೀವು ಬಂದಿದ್ದು ಅಥವಾ ಬೇರೆ ಏನಾದ್ರು ವರ್ಕ್?
ಆಕ್ಚುಲಿ ಫಸ್ಟ್ ಏನಾಗುತ್ತೆ, ಡ್ರಾಮಾ ಫಸ್ಟ್ ಡ್ರಾಮಾ ಆದದ್ದು. ಆ ಡ್ರಾಮಾ ಆಡಿಷನ್ಗೆ ನಾನು ಆ ಪೂರ್ತಿ ಆಡಿಷನ್ ಎಲ್ಲ ಮಾಡಿದೆ. ಅದಾದ್ಮೇಲೆ ಆಡಿಷನ್ ಆದ್ಮೇಲೆ ನಾನು ಬಹಳ ದೊಡ್ಡದು ಯಾವುದೋ ಒಂದು ಪ್ರಾಜೆಕ್ಟ್ ಒಪ್ಕೊಂಡಿದ್ದೆ. ಇಡೀ ಒಂದು ತಿಂಗಳ ಮೈಸೂರು ಯಾವ್ದು ರಾಮನಗರದಲ್ಲಿ ಒಂದು ದೊಡ್ಡ ಸಮ್ಮರ್ ಕ್ಯಾಂಪ್, ಅದಕ್ಕೆ ಡೈರೆಕ್ಟರ್ ಆಗಿದೆ. ಹಾಗಾಗಿ ನಾನು dramajuniour first season dramajuniour mentoring ಕೆಲಸ ಮಾಡಿಲ್ಲ. ಆಮೇಲೆ ಇದರಿಂದ ಕಾಮಿಡಿ ಕಿಲಾಡಿಯಿಂದನೇ ಬಂದದ್ದು. ಹಂಗೆ ನಾನು ಒಬ್ಬ ಇದು ಮೆಂಟ್ರಾಗೇನೆ ಸೇರ್ಕೊಂಡು ಹಂಗೆ ಕೆಲಸ ಮಾಡ್ತಾ ಬಂದದ್ದು.
ಅಷ್ಟೇ, ನಾವು ಸ್ಕಿಟ್ಗಳನ್ನೆಲ್ಲ ನೋಡ್ಬೇಕಾದ್ರೆ ಜಡ್ಜಸ್ ಹೋ ಗಣಪ ಅವ್ರ ಮೆಂಟರಿಂಗ್ ಮಾಡಿದ ಇವತ್ತಿಗೂ ಆ ಜನಕ್ಕೆ ನಮ್ಗಳಿಗೂ ನಿಮ್ ಹೆಸರು ಗುನುಗುತ್ತೆ ಕೇಳಿ ಸರ್.
ಆಕ್ಚುಲಿ ಅಲ್ಲಿಂದ ಬರ್ಬೇಕಿದ್ರೆ ಗಣಪತಿ ಗೌಡಾಗ್ ಬಂದಿದ್ದೆ ನಾನು. ಅದು ಹೆಂಗೆ ಗಣಪ ಆಯ್ತು ಅಂದ್ರೆ, ರಕ್ಷಿತಾ ಮೇಡಮ್ ಬಾಯಿಯಿಂದ ಗಣಪ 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 ಕರೆದು ಇಡೀ ಕರ್ನಾಟಕದಿಂದ ನಾನು ಗಣಪಗೆ ಫೇಮಸ್ ಆದೆ.
ಹೌದು, ಅವ್ರು ಜಾಸ್ತಿ ಗಣಪ ಗಣಪ.
ಅತಿ ಹೋಯ್ತೆ ಹೋಗಿ ಹೋಯ್ತು.
ಅದ್ ಹೇಗೆ ಅನಿಸ್ತಿತ್ತು ಫೀಲು ಒಂದ್ ಔಟ್ಪುಟ್ ನೋಡಿದಾಗ?
ಇಲ್ಲಿ ಎರಡು ತರನೂ ಇದೆ. ನಾನು ಚೆನ್ನಾಗಿ ಮಾಡದೇ ಇದ್ದಾಗ ಕೂಡ ಬೈಸ್ಕೊಂಡದ್ದು ಇದೆ, ಆಯ್ತಾ? ಚೆನ್ನಾಗಿ ಮಾಡದೇ ಇದ್ದಾಗ ಎಲ್ರು ಸೇರಿ ಬೈಯೋರು. ನಾನು ಆವಾಗ್ಲೂ ಏನ್ ಮಾಡ್ತಿದ್ದೆ ಗೊತ್ತಾ, ಹಿಂಗೆ ಕೈ ಇಟ್ಕೊಂಡು ನುಗ್ತಾ ಇರ್ತಿದ್ದೆ. ಯಾಕಂದ್ರೆ ಚೆನ್ನಾಗ್ ಆದಾಗ ಮಾತ್ರ ನಗಬೇಕು, ಚೆನ್ನಾಗ್ ಆಗದೇ ಇದ್ದಾಗ ಬೈಸ್ಕೊಂಡಾಗ ನಾವು ನಮ್ಮ ಮುಖ ಸಪ್ಪೆ ಆಗತ್ತಂದ್ರೆ ಅದು ತಪ್ಪದು. ಎರಡೂ ಸಮಾನಾಗಿ ತಗೊಂಡು ಹೋಗ್ಬೇಕು ಅಂತ ಇವತ್ತಿಗೂ ಆ ರಕ್ಷಿತಾ ಮೇಡಮ್ ಹೇಳೋರು, ಏನೋ ಉಗೀತಿದೀವಿ ಕಣೋ ಆದ್ರೂ ನಗ್ತಿದ್ಯಲ್ಲೋ ಅಂತಾರೆ ಅವ್ರು. ಹಿಂಗೆ ನಗ್ತಿರ್ತೀನಿ, ಏನೂ ಮಾತಾಡಲ್ಲ. ಚೆನ್ನಾಗಿ ಆದಾಗ್ಲೂ ಕೂಡ ನಗ್ತಿರ್ತೀನಿ ಇಷ್ಟೇ. ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಅವ್ರು ಏನಾದ್ರು ಕೇಳಿದ್ರೆ ಎಷ್ಟು ಬೇಕೋ ಅಷ್ಟೇ ಹೇಳ್ತೀನಿ. ಲಕ್ಷ್ಮಿ ಮೇಡಮ್ ಇದ್ರೆ ಯಾರೋ ಸ್ಕಿಟ್ ಮಾಡಿಸೋದು ಗಣಪ ಅಂತ ಹೇಳಿದ್ರೆ ಹಿಂಗ್ ಮಾಡ್ರು, ಶಾಕ್ ರಿಯಾಕ್ಷನ್ ತಗೊಳ್ರು. ಅಂದ್ರೆ ನನ್ನ ಸ್ಕಿಟ್ಟಲ್ಲಿ ಸ್ವಲ್ಪ ಜಾಸ್ತಿ ರಿಯಾಕ್ಷನ್ ಕೊಡುವೆ, ಹಿಂಗ್ ಶಾಕ್ ರಿಯಾಕ್ಷನ್ ಕೊಡುವೆ. ಅದನ್ನ ಅವ್ರು ನೋಡಿ ನೋಡಿ ಅಭ್ಯಾಸ ಆಗಿ ಅವು ನಂದು ಯಾವ ಯಾವ ರೇಂಜಲ್ಲಿ ಆ ಫಾರ್ಮೆಟ್ ಆಗಿತ್ತು ಅಂದ್ರೆ, ಒಂದು ಸ್ಕಿಟ್ ಅನ್ನು ನೋಡಿದ ತಕ್ಷಣ ಇದು ಗಣಪವರೇ ಮಾಡುದು ಅನ್ನೋ ಮಟ್ಟಿಗೆ ನಾನು ಸ್ಕಿಟ್ಟಲ್ಲಿ ಆ ಎಲಿಮೆಂಟ್ಗಳನ್ನ ಹಾಕ್ಬಿಡ್ತಿದ್ದೆ.